ಆಡಳಿತದ ವ್ಯವಸ್ಥೆಯಲ್ಲಿ ಮಾಡಿದಂಥ ಲೋಪದಿಂದಾಗಿ ಸಾರ್ವಜನಿಕರು ಬಹಳ ದೊಡ್ಡ ರೀತಿಯಲ್ಲಿ ಕಷ್ಟವನ್ನ, ಹೊರೆಯನ್ನ ಅನುಭವಿಸುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ವಿದ್ಯುತ್ ಸರಬರಾಜು ನಿಗಮಗಳ ನೌಕರರಿಗೆ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿಯನ್ನು ನೀಡಬೇಕು ಅಂತ ಹೇಳುವಂಥದ್ದು, ಈ ನೀಡ್ತಾ ಇರುವಂಥದ್ದನ್ನ ಗ್ರಾಹಕರಿಂದಲೇ ಹಣ ವಸೂಲಿ ಮಾಡ್ತಾ ಇರುವಂಥದ್ದನ್ನ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಹಗಲು ದರೋಡೆಗಳನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಈಗ ದಿವಾಳಿ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಂದ ಈ ಒಂದು ಪ್ರತಿ ತಿಂಗಳ ಬಿಲ್ಲಿನಲ್ಲಿ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿಯನ್ನ ಕೊಡುವಂತ ಸಲುವಾಗಿ ಗ್ರಾಹಕರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಹೊರೆಯನ್ನ ಮಾಡ್ತಾ ಇರುವಂಥದ್ದನ್ನ ಈ ರೀತಿ ದಳ ದರೋಡೆ ಮಾಡ್ತಿರುವಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದೀಗ ತನ್ನ ತಪ್ಪನ್ನ ತಿದ್ದಿಕೊಳ್ಳಲು ಬದಲು ಇದನ್ನು ಮುಚ್ಚಿಕೊಳ್ಳಲು ಆ ನಿರ್ಧಾರ ನಮ್ಮದಲ್ಲ, ಹಿಂದಿನ ಸರ್ಕಾರದ್ದು ಅಂತ ಹೇಳುವಂಥ ರೀತಿಯಲ್ಲಿ ಬಾಲಿಶ ಹೇಳಿಕೆಯನ್ನ ಕೊಡ್ತಾ ಇದೆ. ಇದರಿಂದ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ಳಿಕ್ಕೆ ಯತ್ನಿಸಿಕೊಟ್ಟರು ಕೂಡ ಯತ್ನಿಸಿ ಯತ್ನಿಸಿದ್ರು ಕೂಡ ಇವತ್ತು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಜನರ ಮುಂದೆ ಇನ್ನಷ್ಟು ಬೆತ್ತಲಾಗ್ತಾ ಇದ್ದಾರೆ. ಇವತ್ತು ಈ ರೀತಿಯ ನಿರ್ಧಾರಗಳು ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿ ಸರ್ಕಾರದ್ದು ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ಬಿಜೆಪಿ ಅವಧಿಯ ಕರೆಂಟ್ ಬಿಲ್ಲುಗಳಲ್ಲಿ ಪಿಂಚಣಿ ಹಾಗೂ ಗ್ರ್ಯಾಚ್ಯುಟಿ ಹೆಸರಿನಲ್ಲಿ ಒಂದೇ ಒಂದು ರೂಪಾಯಿ ಸಂಗ್ರಹ ಮಾಡಿಲ್ಲ. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಜನರಿಂದ ಈ ಮೊತ್ತವನ್ನ ಪ್ರತಿ ತಿಂಗಳ ಬಿಲ್ಲಿನಲ್ಲಿ ತಕೊಳ್ತಾ ಇದೆ, ಲೂಟಿ ಮಾಡ್ತಾ ಇದೆ. ಅದನ್ನ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಕರೆಂಟ್ ಬಿಲ್ಲುಗಳಲ್ಲಿ ಪರೀಕ್ಷೆ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗತ್ತೆ. ಅಧಿಕಾರಿಗಳಿಂದ ಹಿಡಿದು ಮಾಧ್ಯಮದ ಮಿತ್ರರಿಂದ ಹಿಡಿದು ಎಲ್ಲ ರಾಜ್ಯದ ಜನತೆ, ಮಂಗಳೂರಿನ ಜನತೆ, ತಮಗೆ ಸಂಶಯ ಇದ್ರೆ ಕಾಂಗ್ರೆಸ್ ನಾಯಕರು ಸತ್ಯ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಅಂತ ಹೇಳೋದಕ್ಕೆ ಗ್ಯಾರಂಟಿ ಆಗಿ ಬಿಜೆಪಿ ಅವಧಿಯ ಮನೆಗಳಿಗೆ ಬಂದಂತ ಬಿಲ್ಲು ಮತ್ತು ಕಾಂಗ್ರೆಸ್ ಅವಧಿಗೆ ಮನೆ ಅವಧಿಯ ಸಂದರ್ಭದಲ್ಲಿ ಮನೆಗೆ ಬರ್ತಾ ಇರುವಂತ ಬಿಲ್ಲನ್ನು ಪರೀಕ್ಷೆ ಮಾಡಿದ್ರೆ ಸತ್ಯಾಸತ್ಯತೆಯ ವಿಚಾರಗಳು ಗೊತ್ತಾಗ್ತದೆ. ನಾನು ಶಾಸಕನಾಗಿ ಹೇಳಿದ್ದೇನು ಅಂತ ಕೇಳಿದ್ರೆ, ರಾಜ್ಯ ಸರ್ಕಾರ ಮೆಸ್ಕಾಂ ಮೂಲಕ ಜನರಿಗೆ ಹೊರೆ ಆಗ್ತಾ ಇದೆ.
ಜನರಿಗೆ ಹೊರೆ ಮಾಡಿದ್ದು, ಜನರನ್ನ ಬಿಲ್ಲಲ್ಲಿ ಜನರಿಗೆ ಪ್ರತಿ ಮನೆ ಮನೆಗಳಿಗೆ ಬಿಲ್ಲಲ್ಲಿ ಸೇರಿಸಿದ್ದು ಯಾವಾಗ ಅಂತ ಕೇಳಿದ್ರೆ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ನಂತರ. ಹಾಗಾಗಿ ಈ ಸರ್ಕಾರ ಜನತೆಗೆ ತಪ್ಪು ದಿಕ್ಕನ್ನ ಮಾಡುವಂತ ದೃಷ್ಟಿಯಲ್ಲಿ ಈ ಹಿಂದಿನ ಸರ್ಕಾರ ಮಾಡಿದ್ದು, ಅವತ್ತೇನೋ ಅದಕ್ಕೆ ಕಾಗದ ಬರೆದದ್ದು, ಇವತ್ತೇನೋ ಮಾಡಿದ್ದು ಅಂತ ಹೇಳುವಂತ ರೀತಿಯ ದಾಖಲೆಗಳನ್ನ ಒಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಾನಿವತ್ತು ಮಾಧ್ಯಮದ ಮಧ್ಯದಲ್ಲಿ ಒಂದು ಬಿಜೆಪಿಯ ಗೃಹ ಬಳಕೆಯ, ಬಿಜೆಪಿ ಸರ್ಕಾರ ಇರುವಾಗ ಗೃಹ ಗೃಹ ಬಳಕೆಯ ವಿದ್ಯುತ್ ಬಿಲ್ ಅನ್ನು ನಿಮ್ಮ ಎದುರುಗಡೆ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ P and G surcharge government portion ನಮ್ಮ ಸರ್ಕಾರದ ಅವಧಿಯಲ್ಲಿ ಜೀರೋ ಜೀರೋ, ಇದು ನಮ್ಮ ಸರ್ಕಾರದ ಸಂದರ್ಭದ ಬಿಲ್. ಇದರಲ್ಲಿ ಕೂಡ ಬಿಜೆಪಿ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಹೋದಂತ ಮನೆ ಮನೆಗಳಿಗೆ ರೆಸಿಡೆನ್ಷಿಯಲ್ ಬಿಲ್ಲು ಮತ್ತು ವಾಣಿಜ್ಯ ಬಳಕೆಯ ವಿದ್ಯುತ್ ಬಿಲ್, ಈ ಎರಡು ಬಿಲ್ಲು ಕೂಡ ನಿಮ್ಮ ಹತ್ರ ಹಿಂದೆ ಮುಂದೆ ನಾನು ಪ್ರಿಂಟ್ ಮಾಡಿ ತಂದಿದ್ದೇನೆ. ಈ ಬಿಲ್ಲುಗಳಲ್ಲಿ ಎಲ್ಲಿಯೂ ಕೂಡ ಸರ್ಚಾರ್ಜ್ ಮತ್ತು ಯಾವುದೇ ಗ್ರಾಚ್ಯುಟಿಗಳು ನಾವು ಯಾವುದೇ ವ್ಯಕ್ತಿಗಳಿಂದ ಸಂಗ್ರಹ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಬಿಲ್ ದಾಖಲೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಗೃಹ ಬಳಕೆಯ ಬಿಲ್ಲಿಗೆ P N G surcharge government portion ಎಪ್ಪತ್ತೊಂಬತ್ತು ರೂಪಾಯಿ ತೆಗಿತಾ ಇದ್ದಾರೆ, ಇದು ಗೃಹ ಬಳಕೆಗೆ. ಅದೇ ರೀತಿ ವಾಣಿಜ್ಯ ಬಳಕೆಯ ವಿದ್ಯುತ್ಗಳಲ್ಲಿ ಇನ್ನೊಂದು ಮನೆ ಇನ್ನೊಂದು ವಾಣಿಜ್ಯ ಇಲಾಖೆಗೆ ನೂರ ಹದಿನೈದು ರೂಪಾಯಿ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳಿದಂತ ಮಾತೇನು, ನೀವು ಗ್ರಾಹಕರೊಂದಿಗೆ ಪಡ್ಕೊಳ್ತಾ ಇದ್ದೀರಿ, ಗ್ರಾಹಕರಿಂದ ಪಡ್ಕೊಳ್ಳುವಂಥದ್ದು ಸರಿಯಲ್ಲ. ಇವತ್ತು ನಾನು ಶಾಸಕನಾಗಿ ಹೇಳ್ತೇನೆ, ಇವತ್ತು ನಮ್ಮ ಕಾಂಗ್ರೆಸ್ ಈ ರೀತಿಯ ಜನರಿಗೆ ತಪ್ಪು ದಾರಿಯಲ್ಲಿ ಮರಳು ಮಾಡುವಂಥದ್ದು ಇದೇ ಮೊದಲಲ್ಲ, ಸಾವಿರಾರು ಬಾರಿ ಮಾಡಿದ್ದಾರೆ ಅವರು. ಆದ್ರೆ ದಯವಿಟ್ಟು ಕ್ಷಮೆ ಯಾಚಿಸಿ, ನಿಮ್ಮ ಸರ್ಕಾರ ಬಂದ ನಂತರನೇ ಈ ಬಿಲ್ಲಲ್ಲಿ ಸರ್ಚಾರ್ಜ್ ಸರ್ಚಾರ್ಜ್ ಅಂಡ್ ಗ್ರಾಚ್ಯುಟಿಯನ್ನು ಹಾಕಿದ್ದು. ನಮ್ಮ ಸರ್ಕಾರದ ಅಕೇರ ದಿನ ತನಕ ಸರ್ಚಾರ್ಜ್ ಮತ್ತು ಗ್ಯಾರಂಟಿ ಹಾಕದೇ ಇರುವಂತಹ ಬಿಲ್ಲುಗಳ ಕಾಪಿಗಳನ್ನು ನಾನು ಮಾಧ್ಯಮದ ಮುಂದೆ ತೋರಿಸ್ತಾ ಇದ್ದೇನೆ. ಇದರಿಂದ ಸತ್ಯಾಸತ್ಯ ತಿಳ್ಕೊಳ್ಳಿದೆ. ಇನ್ನಾದರೂ ಕ್ಷಮೆಯನ್ನೇ ಯಾಚಿಸಿ ಜನರಿಗೆ ನಾವು ಡೋಂಗಿ ಮಾಡಿದಿರಿ, ಹರೋ ಹಗಲು ದರೋಡೆ ಮಾಡಿದಿರಿ ಅಂತೇಳಿ ಒಪ್ಪಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿ. ಈ ದಾಖಲೆಗಳನ್ನು ಕಂಡಾಗ ನೂರಕ್ಕೆ ನೂರು ರುಜುವಾತಾಗತ್ತೆ.
ನಾನು ಇವತ್ತು ಸರ್ಕಾರಕ್ಕೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಸರ್ಕಾರ ನಡೆಸುವವರು ಸ್ವಾಮಿ. ನೀವು ಕಾಂಗ್ರೆಸ್ನ ಇವತ್ತಿನ ನಮ್ಮ ಜಿಲ್ಲೆಯ ನಾಯಕರುಗಳು ಹೇಳಿಕೆ ನೋಡಿದಾಗ ಅವರು ವಿರೋಧ ಪಕ್ಷದಲ್ಲಿದ್ದಾಗೆ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರು ಆಡಳಿತ ಪಕ್ಷದಲ್ಲಿದ್ದಾರೆ. ಆಡಳಿತ ಪಕ್ಷದ ಜವಾಬ್ದಾರಿ ಏನು ಅಂತ ಹೇಳುವಂಥದ್ದು ಸಾಮಾನ್ಯ ಜ್ಞಾನ ಇಲ್ಲದೆ ಮಾತಾಡ್ತಾರೆ. ನಾನು ಕೇಳ್ತಾ ಇದ್ದೇನೆ, ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಧೈರ್ಯ ಇದ್ರೆ, ನಿಮ್ಮ ಆಡಳಿತ ಸರಿ ಅಂತ ತೋರಿಸಿದ್ರೆ, ನಮ್ಮ ಅವಧಿಯಲ್ಲಿ ಹೇಗೆ ಬಿಲ್ಲಿನಲ್ಲಿ ಬರ್ತಾ ಇರಲಿಲ್ವೋ ಅದೇ ರೀತಿಯಲ್ಲಿ ಈಗಲೂ ಕೂಡ ಬಿಲ್ಲಲ್ಲಿ ಬರದ ರೀತಿಯಲ್ಲಿ ಅದನ್ನ ತೆಗೆಯುವಂತಹ ಕೆಲಸ ಕಾರ್ಯಗಳನ್ನು ಮಾಡಿ ನಿಮ್ಮ ಸಾಮರ್ಥ್ಯವನ್ನು ತೋರಿಸಿ. ಅದರ ನಂತರದ ಒಂದು ಪ್ರಶ್ನೆ, ನಾನು ನಮ್ಮ ಅವಧಿಯಲ್ಲಿ ಮಾಡಿದ್ದೀರಿ, ಅದಕ್ಕೆ ಬೇಕಾದಂತ ಎಲ್ಲ ಏನೋ ದಾಖಲಾತಿಗಳನ್ನು ಮಾಡಿಕೊಂಡಿದ್ದಾರೆ ಅಂತ ನೀವು ಹೇಳ್ತೀರಿ ಅಂತ ಹೇಳಿದ್ರೆ, ನಮ್ಮ ಅವಧಿಗಳಲ್ಲಿ ಸಾವಿರಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ, ಅದನ್ನ ಹಿಂಪಡ್ಕೊಂಡಿದ್ದೀರಿ ನೀವು. ನಾವು ಗೋಹತ್ಯೆ ನಿಷೇಧವನ್ನ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾವು ಮಾಡಿದ್ವಿ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಅದು ಹಿಂಪಡ್ಕೊಳ್ತೀರಿ. ಅದು ಹಿಂಪಡ್ಕೊಳ್ಳುವಂತ ಸಾಮರ್ಥ್ಯ ಸಾಹಸ ನಿಮ್ಗಿದೆ ಅಂತ ಹೇಳಿದ್ರೆ, ಈ ಪೆನ್ಷನ್ ಮತ್ತು ಈ ಗ್ರಾಚ್ಯುಟಿಯನ್ನು ಹಿಂಪಡ್ಕೊಳ್ಳುವಂತ ಸಾಹಸ ಮತ್ತು ಧೈರ್ಯವನ್ನ ತೋರಿ. ಈ ಪೆನ್ಷನ್ ಮತ್ತು ಈ ಗ್ರಾಚ್ಯುಟಿಯನ್ನ ಹಿಂಪಡ್ಕೊಂಡು ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡಿ ಅಂತ ಹೇಳ್ತೇನೆ. ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಇರುವಂತಹ ಸಂದರ್ಭದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳು ನಮ್ಮ ಜಿಲ್ಲೆಗೆ, ಇಡೀ ರಾಜ್ಯದ ಹತ್ತಾರು ಅಭಿವೃದ್ಧಿ ಕಾರ್ಯಗಳಿಗೆ ಕೊಟ್ಟದ್ದನ್ನ ಆ ಆದೇಶವನ್ನ ತಡೆ ಹಿಡಿದು ಆ ಎಲ್ಲಾ ಕಾಮಗಾರಿಗಳು ಒನ್ ಡೇ ಮಾರ್ನಿಂಗ್ ಆ ಎಲ್ಲಾ ಕಾಮಗಾರಿಗಳನ್ನು ತಡೆ ಹಿಡಿಯಲಾಗಿದೆ, ಇನ್ನೊಂದು ಮಾಡ್ಲಿಕ್ಕಿಲ್ಲ ಅಂತ ಹೇಳುವಂತ ಆದೇಶ ಕೊಡ್ಲಿಕ್ಕೆ ನಿಮ್ಗೆ ಧೈರ್ಯ ಇತ್ತು, ನಿಮ್ಗೆ ನಿಮ್ಗೆ ತಾಕತ್ತಿದೆ. ಇವತ್ತು ಕೂಡ ಅದನ್ನೇ ಮಾಡಿ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡಿ. ಇವತ್ತು ಒಂದು ವರ್ಷಗಳಲ್ಲಿ ಸರಿಸುಮಾರು ಹತ್ತು ಸಾವಿರ ಕೋಟಿ, ಮೂರು ವರ್ಷಗಳಲ್ಲಿ ಮೂವತ್ತು ಸಾವಿರ ಕೋಟಿಗೂ ಅಧಿಕ ರೂಪಾಯಿ ದರೋಡೆ ಮಾಡಿಕೊಂಡು ಒಂದು ಕಡೆಯಿಂದ ಗ್ಯಾರಂಟಿ ಕೊಡ್ತಾ ಇದ್ದೀರಿ ಅಂತ ಹೇಳುವಂಥದ್ದು ತೋರಿಸ್ಕೊಂಡು, ಗ್ಯಾರಂಟಿಗಿಂತ ಹತ್ತರ ಪಟ್ಟು ದೊಡ್ಡ ಅನುದಾನ ಹಣವನ್ನ ಈ ರೀತಿ ಹಗಲು ದರೋಡೆ ಮಾಡುವಂಥದ್ದು ಇದು ಎಲ್ಲರೂ ಜನತೆ ಗಮನಿಸ್ತಾ ಇದ್ದಾರೆ. ಎಲ್ಲರೂ ಜನತೆ ಇದನ್ನ ನೂರಕ್ಕೆ ನೂರು ನೋಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ನಾಯಕರೇ, ನೀವು ಒಂದು ಸತ್ಯಾಸತ್ಯತೆಯನ್ನು ಹೇಳಿ, ನಮ್ಮ ಸರ್ಕಾರದ ಅವಧಿಯ ಬಿಲ್ಲನ್ನು ತೆಗೆದು ನೋಡಿ, ನಿಮ್ಮ ಮನೆಗೆ ಬಂದಂತ ಬಿಲ್ಲನ್ನೇ ನೋಡಿ. ಮತ್ತೆ ನಾಳೆ ಹೇಳುವವರು ನಾವು ಬಿಜೆಪಿಯವರ ಬಿಲ್ ಯಾರೋ ತಂದು ಕೊಟ್ಟಿದ್ದಾರೆ Vedavyas Kamath ಅಂತ. ಬಿಜೆಪಿ ಕಾಂಗ್ರೆಸ್ ಅಲ್ಲ, ಯಾರ ಮನೆ ಬಿಲ್ ಅಂತ ತೆಗೆದು ನೋಡಿ, ನಮ್ಮ ಅವಧಿದು ನೋಡಿ, ನಿಮ್ಮ ಅವಧಿದು ನೋಡಿ. ಮತ್ತೆ ನಾನು ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾವು ಭಾರತೀಯ ಜನತಾ ಪಾರ್ಟಿ ನಾವು ಕಾರ್ಯಕರ್ತರಿಂದ ಹಿಡಿದು ನಮ್ಮ ನಾಯಕರು ಕೂಡ ನಾವು ಸ್ಪಷ್ಟವಾಗಿದ್ದೇವೆ.
ನಾವು ಯಾವುದೇ ನೌಕರರಿಗೆ ಪಿಂಚಣಿ ಮತ್ತು ಗ್ರಾಚ್ಯುಟಿಯನ್ನ ಕೊಡುವಂತ ದೃಷ್ಟಿಯಲ್ಲಿ ನಮ್ಮ ವಿರೋಧವಿಲ್ಲ. ಅವರು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸ ಮಾಡುವಂತ ಆ ಒಂದು ಮೆಸ್ಕಾಂ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಜೋರಾಗಿ ಮಳೆ ಬಂದಾಗ ರಾತಾರಾತ್ರಿ ಆ ಲೈನ್ ಮ್ಯಾನ್ಗಳು, ಆ ಎಲ್ಲ ಇಲಾಖೆಯ ಕೆಲಸ ಕಾರ್ಯಗಳು ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂತ ಬಂಧುಗಳು ಅದರಲ್ಲಿದ್ದಾರೆ. ಹಾಗಾಗಿ ಅವರಿಗೆ ಸಿಗುವುದನ್ನ ನಾವು ಅದಕ್ಕೆ ತಪ್ಪಿಸಬೇಕು ಅಂತ ಹೇಳುವಂತ ಭಾವನೆ ನಮಗಿಲ್ಲ. ಅವರಿಗೆ ಕೊಡಿ. ಅವರಿಗೆ ನೀವು ಏನು ಗ್ರಾಚ್ಯುಟಿ ಮತ್ತು ಏನು ಪಿಂಚಣಿ ಕೊಡ್ತೀರಿ, ಏನು ಕೊಡಬೇಕು ಅಂತ ನಿರ್ಧಾರ ಮಾಡಿದಿರಿ, ಅದಕ್ಕೆ ಇನ್ನು ಹತ್ತು ಪಟ್ಟು ಜಾಸ್ತಿ ಕೊಡಿ, ನಮ್ದು ಸಹಮತ ಇದೆ. ಆದ್ರೆ ಜನರ ಮನೆಯ ಬಿಲ್ಲಿನ ಬೊಕ್ಕಸದಿಂದ ತೆಗಿಬೇಡಿ, ಜನರಿಗೆ ದರೋಡೆ ಮಾಡಿ ತಗೊಳ್ಬೇಡಿ, ನಿಮ್ಮ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡಿ ಅವರು, ನಿಮ್ಮ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡಿ. ಆ ಮುಖಾಂತರ ಆ ಕಾರ್ಮಿಕ ವರ್ಗದವರ ಕಣ್ಣೀರು ಒರೆಸುವಂತ ಕೆಲಸ ಕಾರ್ಯಗಳು ಮಾಡಿ. ಇಲ್ಲದಿದ್ರೆ ಕಾಂಗ್ರೆಸ್ ಆಡಳಿತದ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ನಾಯಕರು ಎರಡು ಸಾವಿರದ ಇಪ್ಪತ್ತ ಮೂರರ ಏಪ್ರಿಲ್ಗಿಂತ ಮುಂಚಿತವಾಗಿ ಇದ್ದಂತ ಯಾವುದಾದ್ರೂ ಒಂದು ಬಿಲ್ಲಲ್ಲಿ ಈ ಗ್ರಾಚ್ಯುಟಿ ಮತ್ತು ಪೆನ್ಷನ್ ಅನ್ನು ತೋರಿಸಬೇಕು. ಹಾಗಾಗಿ ಇದು ನಮ್ಮ ಕೃಪಾ ಕಟಾಕ್ಷ ಅಲ್ಲ, ಕಾಂಗ್ರೆಸ್ನವ್ರದೇ ಕೃಪಾ ಕಟಾಕ್ಷ. ನೀವೇ ಜನರಿಂದ ವಸೂಲಿ ಮಾಡಲಿಕ್ಕೆ, ದರೋಡೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಿರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಅದರ ಒಟ್ಟಿಗೆ ಸ್ಮಾರ್ಟ್ ಮೀಟರ್ ಹಗರಣ, ಎಲ್ಲ ಹಳೆಯ ಮೀಟರ್ಗಳನ್ನು ತೆಗೆದುಹಾಕಿ ಹೊಸ ಸ್ಮಾರ್ಟ್ ಮೀಟರ್ಗಳನ್ನು ಕಡ್ಡಾಯವಾಗಿ ಅಳವಡಿಸಲು ಬೆಸ್ಕಾಂ ವ್ಯಾಪ್ತಿಯಲ್ಲಿ ಬಹಳ ದೊಡ್ಡ ಹುನ್ನಾರ ಮಾಡಿಕೊಂಡು ಇದನ್ನ ಇನ್ನು ಮುಂದಿನ ದಿನಗಳಲ್ಲಿ ಮೆಸ್ಕಾಂ ಹಂತದಲ್ಲಿ ಕೂಡ ಮಂಗಳೂರು ಮತ್ತು ರಾಜ್ಯದ ಇನ್ನಿತರ ಎಲ್ಲಾ ಭಾಗದಲ್ಲಿ ಈ ರೀತಿಯ ದರೋಡೆಯನ್ನ ಮಾಡಲಿಕ್ಕೆ ತಾವು ಚಿಂತನೆಯನ್ನ ಮಾಡ್ತಾ ಇದ್ದೀರಿ. ದಿವಾಳಿ ಆಗಿರುವಂತಹ ಸರ್ಕಾರಕ್ಕೆ ಇದೊಂದು ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿ ಕೊಡ್ತಾ ಇದೆ ಅಂತ ಹೇಳೋದು ನಿಮ್ಮ ಒಳಗಿನ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಎಲ್ಲರ ಭಾವನೆಗಳು ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ಜನಸಾಮಾನ್ಯರಿಂದ ದೋಚಿ ಸಾವಿರಾರು ಕೋಟಿ ದೋಚಲು ಸಿದ್ಧವಾಗಿದ್ದು ಒಂಬೈನೂರು ರೂಪಾಯಿಯಿಂದ ಒಂದು ಸಾವಿರದ ಐನೂರು ರೂಪಾಯಿಗೆ ಸಿಗುವಂತ ಸ್ಮಾರ್ಟ್ ಮೀಟರ್ ನಮ್ಮ ರಾಜ್ಯದಲ್ಲಿ ಹತ್ತು ಸಾವಿರ ರೂಪಾಯಿ ಸ್ವಾಮಿ. ಒಂದು ಸಾವಿರ, ಒಂದೂವರೆ ಸಾವಿರ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಹದಿನೈದು ಶೇಕಡ ನೀವು ತೆಗೆದುಕೊಳ್ಳುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ರೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತನ್ನ ಹತ್ತು ಸಾವಿರಕ್ಕೆ ಮಾರಾಟ ಮಾಡಿಕೊಳ್ಳುವಂತ ಮಾನಸಿಕತೆ ಬಂದಿದೆ ಅಂತ ಹೇಳಿದ್ರೆ, ನಿಮ್ಮ ವ್ಯಾಪಾರದ ಪ್ರವೃತ್ತಿ ನೀವು ಇಲ್ಲಿ ಸರ್ಕಾರದ ಆಡಳಿತದಲ್ಲಿ ಸೌಕರ್ಯ ಕೊಡಬೇಕಾದಂತ ಸ್ಥಾನದಲ್ಲಿ ಕೂತ್ಕೊಂಡು ಈ ರೀತಿ ಹಗಲು ದರೋಡೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಾಚಿಕೆ ಆಗಬೇಕು. ನಾನು ಇದಕ್ಕೆ ಕೆಲವರು ಹೈಕೋರ್ಟಿಗೆ ಹೋದ ನಂತರ ಹೈಕೋರ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಕೂಡ ಹಾಕಿದ್ದಾರೆ ಈ ವಿಷಯದಲ್ಲಿ, ಸ್ಮಾರ್ಟ್ ಮೀಟರ್ನ ವಿಷಯದಲ್ಲಿ. ಸರ್ಕಾರ ಮಾಡ್ತಾ ಇರೋದು ತಪ್ಪು ಅಂತ ಹೇಳೋದು ಕೋರ್ಟ್ ರೀತಿ ಕೋರ್ಟ್ ಕೂಡ ಹೇಳುವಂತ ರೀತಿಯಲ್ಲಾಗಿದೆ. ಹಾಗಾಗಿ ಕರೆಂಟ್ ಫ್ರೀ, ನನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ, ಫ್ರೀ ಫ್ರೀ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳುವಂಥದ್ದು ಹೇಳ್ತಾ ನೀವು ಫ್ರೀ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ, ಬಡವರಿಗೆ ಫ್ರೀ ಇನ್ನಷ್ಟು ಕೊಡಿ, ಇನ್ನೂರು ಯೂನಿಟ್ ಅಲ್ಲ ಎಂಟುನೂರು ಯೂನಿಟ್ ಕೊಡಿ ಅಂದ್ರೆ ಫ್ರೀ ಅಂತೇಳಿ ಈ ರೀತಿ ದರೋಡೆಯನ್ನ ಮಾಡಬೇಡಿ. ನಿಮಗೆ ಆಡಳಿತದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವಂತ ಕಾರಣ ನೀವು ಫ್ರೀ ಘೋಷಣೆ ಮಾಡಿದ್ದು, ಜನರು ಕೇಳಿದ್ದಲ್ಲ ನಿಮ್ಮ. ಈಗ ಹೇಳಿದ್ದನ್ನ ನಡೆಸ್ಕೊಳ್ಬೇಕು ಅಂತ ಹೇಳೋ ಕಾರಣ ಈ ರೀತಿ ದರೋಡೆಯನ್ನ ಮಾಡ್ತಾ ಇದ್ದೀರಿ ಅಂತ ಹೇಳುವಂಥದ್ದು ಇಡೀ ರಾಜ್ಯದ ಜನತೆಗೆ ಇವತ್ತು ಅರಿವಾಗಿದೆ ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಇನ್ನು ಮುಂದಿನ ದಿನಗಳಲ್ಲಿ ಜನರ ಅಂತ ಹೇಳಿದ್ರೆ ಬಹಳ ದೊಡ್ಡ ರೀತಿಯಲ್ಲಿ ಆಕ್ರೋಶ, ಇಡೀ ರಾಜ್ಯ ಸರ್ಕಾರಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಅವ್ಯವಸ್ಥೆಗೆ ಕಾರಣ ಆಗ್ಬೋದು ಅಂತ ಹೇಳೋದು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇನ್ನೊಂದು ಅದಕ್ಕೆ ಕೇಳ್ತಾ ಇದ್ದೇನೆ, ಹೆಚ್ಚುವರಿ ಭದ್ರತಾ ಠೇವಣಿ ಎ ಎಸ್ ಡಿ, ಗೃಹ ಬಳಕೆದಾರರಿಗೆ ಹೆಚ್ಚುವರಿ ಭದ್ರತಾ ಠೇವಣಿ ಎ ಎಸ್ ಡಿ ಹೆಸರಿನಲ್ಲಿ ದುಬಾರಿ ವಿದ್ಯುತ್ ಬಿಲ್ಗಳನ್ನು ನೀಡಿ ಈ ಮೂಲಕ ರಾಜ್ಯ ಸರ್ಕಾರ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನರನ್ನು ಸುಲಿಗೆ ಮಾಡ್ತಾ ಇದೆ. ಇದು ಮೂರನೇದ್ದು. ಒಂದು ಮೆಸ್ಕಾಂ ಇಲಾಖೆಯಲ್ಲೇ ಎಷ್ಟು ನಮೂನೆ ಅವ್ಯವಸ್ಥೆ ನೋಡಿ, ಇದು ಮೂರನೇದು. ತಿಂಗಳಿಗೆ ಇನ್ನೂರು ಯೂನಿಟ್ಗಿಂತ ಕಡಿಮೆ ವಿದ್ಯುತ್ ಬಳಸಿ ಉಚಿತ ವಿದ್ಯುತ್ ಗೃಹಜ್ಯೋತಿ ಪಡೆಯುವವರಿಗೂ ಅಂತ ಬಡವರಿಗೂ ಕೂಡ ತಿಂಗಳಿಗೆ ಇನ್ನೂರು ಯೂನಿಟ್ಗಿಂತ ಕಡಿಮೆಯಾಗಿ ಎವರೇಜ್ ಆಗಿ ವಿದ್ಯುತ್ ಬಳಸಿ ಉಚಿತ ವಿದ್ಯುತ್ ಅನ್ನು ಗೃಹಜ್ಯೋತಿಯನ್ನು ಪಡ್ಕೊಳ್ಳುವಂತ ಬಡವರಿಗೂ ರು ಐದು ಸಾವಿರ ರೂಪಾಯಿ, ಮೂರ್ ಸಾವಿರದ ಎಂಟುನೂರು, ಮೂರ್ ಸಾವಿರದ ಐನೂರು ಎ ಎಸ್ ಡಿ ಕಟ್ಟುವಂತೆ ನೋಟಿಸ್ ನೀಡಲಾಗ್ತಾ ಇದೆ. ಲಾಸ್ಟಿಗೆ ಇಡೀ ರಾಜ್ಯದ ಜನತೆ ನಿಮ್ಮ ಇನ್ನೂರು ಯೂನಿಟ್ ಬೇಡ ಇತ್ತು ಮರ ನಮ್ಗೆ ಅಂತೇಳಿ ಚಪ್ಪಲಿ ಹಿಡ್ಕೊಂಡು ಹೊಡೆಯುವಂತ ಪರಿಸ್ಥಿತಿ ಬರುವಂತ ಎಲ್ಲ ವಾತಾವರಣಗಳು ನಿರ್ಮಾಣ ಆಗಬಹುದು. ನಾನು ಇದನ್ನ ಖಂಡಿಸ್ತೇನೆ. ಇಷ್ಟು ದೊಡ್ಡ ಮೊತ್ತದ ಬಿಲ್ ಈ ಹಿಂದೆ ಬಂದೇ ಇಲ್ಲ ಅಂತೇಳಿ ಗ್ರಾಹಕರು ಕಣ್ಣೀರು ಹಾಕೊಂಡು ನಮ್ಮ ಹತ್ರ ಬರ್ತಾ ಇದ್ದಾರೆ, ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಶಾಸಕರು ನೀವೇನ್ ಮಾತಾಡಲ್ಲ.
ಅಂತ ಹೇಳೋದು ಕೇಳ್ತಾ ಇದೆ. ಅದಕ್ಕಾಗಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದರೆ ಕಷ್ಟ, ವಿದ್ಯುತ್ ಡಿಸ್ಕನೆಕ್ಟ್ ಮಾಡಿದ್ರೆ ಕಷ್ಟ ಅಂತೇಳಿ ಪಾಪ ಅವರು ಇದನ್ನು ಕಟ್ಟುವಂತ ಪ್ರಯತ್ನಗಳು ಸಾಲುವ ಮೂಲ ಮಾಡಿ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಈ ರೀತಿ ಪೀಡಿಸುವುದು, ಈ ರೀತಿ ದ್ರೋಹ ಮಾಡುವುದು ಎಷ್ಟು ಸರಿ ಅಂತೇಳಿ ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಕೈಯಲ್ಲಿ ಸವಲತ್ತು ಕೊಟ್ಟು ಕೊಟ್ಟ ಹಾಗೆ ಮಾಡಿ ಇನ್ನೊಂದು ಕೈಯಿಂದ ಕಿತ್ಕೊಂಡ್ರೆ ಏನು ಪ್ರಯೋಜನ ಎಂದು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ನೀವು ನೋಡಿ, ಪದೇ ಪದೇ ಲೋಡ್ ಶೆಡ್ಡಿಂಗ್, ದಿವಸಕ್ಕೆ ಕೆಲವಾರು ಕಡೆಗಳಲ್ಲಿ, ಇಡೀ ಜಿಲ್ಲೆಗಳಲ್ಲಿ, ನಗರ ಭಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಐದು, ಎಂಟು, ಆರು, ಹತ್ತು, ಒಂಬತ್ತು ಗಂಟೆ ರೈತರು ಕೂಡ ಎಲ್ಲೆಲ್ಲಿ ಅವರ ಕೆಲಸ ಕಾರ್ಯಗಳು ಮಾಡ್ತಾರೆ ಅಲ್ಲಿ ವಿದ್ಯುತ್ ಇಲ್ಲದೆ ಕಣ್ಣೀರು ಹಾಕುವಂತ ಪರಿಸ್ಥಿತಿ. ಕೈಗಾರಿಕೆಗಳು ವ್ಯವಸ್ಥೆಗಳು ಕರೆಂಟ್ ಇಲ್ಲದೆ ಅವರು ಜನರೇಟ್ನಲ್ಲಿ ತಮ್ಮ ಕೈಗಾರಿಕಾ ಉದ್ಯಮಗಳನ್ನು ನಡೆಸುವಂತ ರೀತಿ, ಇದನ್ನೆಲ್ಲವನ್ನ ತೀವ್ರವಾಗಿ ಅನುಭವಿಸ್ತಾ ಇರುವಂತದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಧನದಾಹದಿಂದ ವಿದ್ಯುತ್ ಬಳಕೆದಾರರು ಕಂಗಾಲಾಗಿರುವಂಥದ್ದು ಇದು ಸತ್ಯ. ಈಗ ವಿದ್ಯುತ್ ದರ ಹೆಚ್ಚಿಸಿದ್ದು ನಾನೀಗ ಕೇಳುವಂಥದ್ದು, ಈಗ ಕೇಳಿದ್ರೆ ಕೇಳಿ, ವಿದ್ಯುತ್ ದರ ಹೆಚ್ಚಿಸಿದ್ದು ಯಾವುದು? ಪ್ರತಿ ಯೂನಿಟ್ಗೆ ವಿದ್ಯುತ್ ದರ ಹೆಚ್ಚು ಮಾಡಿದ್ದಾರೆ. ಯಾರು ಮಾಡಿದ್ದು ಅಂತ ಕೇಳಿದ್ರೆ ಬಿಜೆಪಿ ಅಂತ ಹೇಳ್ತಾರೆ. ವಿದ್ಯುತ್ ದರ ಹೆಚ್ಚಿಸಿದ್ದು ನಾವಲ್ಲ, ಯೂನಿಟ್ ದರ ಹೆಚ್ಚಿಸಿದ್ದು ನಾವಲ್ಲ, ಭದ್ರತಾ ಠೇವಣಿ ಹೆಚ್ಚಿ ಹೆಚ್ಚಳ ಮಾಡಿದ್ದು ನಾವಲ್ಲ, ಸ್ಮಾರ್ಟ್ ಮೀಟರ್ ದರ ಹೆಚ್ಚಳ ಮಾಡಿದ್ದು ನಾವಲ್ಲ, ಲೋಡ್ ಶೆಡ್ಡಿಂಗ್ ಶೆಡ್ಡಿಂಗ್ ಮಾಡ್ತಾ ಇರುವುದು ನಾವಲ್ಲ ಎಂದು ಕಾಂಗ್ರೆಸ್ನವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲವೂ ದಾಖಲೆಗಳು ತೋರಿಸ್ತಾ ಇದೆ, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾಡಿ ದಾಖಲೆಗಳು ಎಲ್ಲವೂ ನೀವು ಮಾಡ್ತಾ ಇರುವಂಥದ್ದು ಕಾಣ್ತಾ ಇದೆ. ಹಾಗಾಗಿ ಎಲ್ಲದಕ್ಕೂ ಬಿಜೆಪಿಯ ಕಾರಣ ಅಂತಾದರೆ ನೀವು ಅಧಿಕಾರದಲ್ಲಿ ಇರುವುದಾದ್ರೆ ಯಾಕೆ? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕೂತ್ಕೊಳ್ಳೋದು ಒಳ್ಳೇದಲ್ವೇ? ಆಡಳಿತದ ಚುಕ್ಕಾಣಿ ಹಿಡ್ಕೊಂಡು ಇದನ್ನು ಸರಿಪಡಿಸ್ಕೊಳ್ಳಿಕ್ಕಾಗದೆ ಬೇರೆಯವರಿಗೆ ಬೊಟ್ಟು ಮಾಡಿ ತೋರಿಸ್ಕೊಳ್ಳುವವರು. ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ ನಾನು, ಸಾರಿಗೆ ಸಾರಿಗೆ ಇಲಾಖೆಯ ನೌಕರರ ಪ್ರೊಟೆಸ್ಟಿನಲ್ಲಿ ಸಿದ್ದರಾಮಯ್ಯರು ಹೋಗಿದ್ರು, ನಮ್ಮ ಸರ್ಕಾರಗಳು. ಯಡಿಯೂರಪ್ಪರಿಗೆ ಒಂದು ಬುದ್ಧಿವಾದ ಹೇಳ್ತಿದ್ದ ಆ ವಿಡಿಯೋದಲ್ಲಿ, ಯಡಿಯೂರಪ್ಪರೇ ಏನು ಮಾಡ್ತಾ ಇದ್ರಿ, ಹಣ ನುಂಗ್ತಿದ್ರಾ, ಹಾಗೆ ಮಾಡ್ತಾ ಇದ್ರಿ, ಆಗಲ್ಲ ನಾನು ತೊಡೆ ತಟ್ಟಿ ಹೇಳ್ತೇನೆ, ಅನ್ಯಾಯ. ಇವತ್ತು ಸಾರಿಗೆ ಇಲಾಖೆಯವರ ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ, ಅವರ ಕಣ್ಣೀರು ಒರೆಸುವಂತ ಪರಿಸ್ಥಿತಿ. ಆವಾಗ ತೊಡೆ ತಟ್ಟಿದ್ದ ಸಿದ್ದರಾಮಯ್ಯರು ಈಗೆಲ್ಲಿ ಹೋದರು?
ಹಾಗಾಗಿ ಅವತ್ತು ಯಾವುದೋ ಒಂದು ಸಣ್ಣ ನಿರ್ಧಾರಗಳು ಕೈಗೊಂಡಾಗ ಬಿಜೆಪಿಯವರ ವಿಚಾರಗಳೇ ಮಾತಾಡ್ತಿರುವಂಥ ಸಿದ್ದರಾಮಯ್ಯವರು ಇವತ್ತು ಜನಸಾಮಾನ್ಯರಿಗೆ ಈ ರೀತಿಯ ಹೊರೆಯಾಗುವಂಥ ವಿದ್ಯುತ್ ದರ, ಭದ್ರತಾ ಠೇವಣಿ, ಸ್ಮಾರ್ಟ್ ಮೀಟರ್ ದರ ಮತ್ತು ಪಿಂಚಣಿ ಮತ್ತು ಗ್ರಾಚ್ಯುಟಿ ಹೆಸರಿನಲ್ಲಿ ಸಾರ್ವಜನಿಕ ದೋಚಿ ತರಿಸುವುದು ನಿಲ್ಲಿಸಿ ಮತ್ತೊಮ್ಮೆ ಸರ್ಕಾರ ಸರಿಯಾದ ದೃಷ್ಟಿಕೋನದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು, ಜನರಿಗಾಗಿ ಕೆಲಸ ಮಾಡಿ ಜನರ ಕಷ್ಟವನ್ನು ಅರಿತುಕೊಳ್ಳಿ ಅಂತ ಹೇಳುವಂಥದ್ದು ಭಾರತೀಯ ಜನತಾ ಪಾರ್ಟಿ ಆಗ್ರಹಿಸ್ತದೆ. ಮತ್ತು ನಾಳೆ ನೀವು ಪುನರಪಿ ಯಾವುದೇ ಕಾಂಗ್ರೆಸ್ ನಾಯಕರು PressMeet ಮಾಡಿದ್ರು ಕೂಡ ಈ ಬಿಲ್ಲಿನ ದಾಖಲೆಗಳನ್ನ ತಿರ್ಲಿಕ್ಕಂತೂ ನಿಮ್ಮ ಹತ್ರ ಸಾಧ್ಯ ಇಲ್ಲ. ಹಾಗಾಗಿ ನೀವು ಏನು ಪ್ರೆಸ್ ಮಾಡಿದ್ರು ಕಾಂಗ್ರೆಸ್ನವರು ನೀವು ಫಟಿಂಗರು, ನೀವು ಡೋಂಗಿ, ನೀವು ಕಳ್ಳರು ಅಂತ ಹೇಳೋದು ಸಾಬೀತಾಗತ್ತೆ. ಹಾಗಾಗಿ ಇನ್ನು PressMeet ಮಾಡಿಕೊಂಡು ಸುಳ್ಳನ್ನ ಸುಳ್ಳನ್ನ ನಿಮ್ಮ ಡೋಂಗಿಯನ್ನ ಸರಿಪಡಿಸ್ಕೊಳ್ಳೋಸ್ಕರ ಕಾಂಗ್ರೆಸ್ನವರ ಮಧ್ಯೆ ಕಾಂಗ್ರೆಸ್ನವರು ಈ ರೀತಿಯ ಸುಳ್ಳನ್ನ ಸರಿಪಡಿಸಿಕೊಳ್ಳುವಂತ ವಾತಾವರಣವನ್ನ PressMeet ಮಾಡಿ ಮರ್ಯಾದೆ ಕಳ್ಕೊಳ್ಬೇಡಿ, ಚೀಮಾರಿ ಹಾಕಿಸ್ಕೊಳ್ಬೇಡಿ ಅಂತ ಹೇಳೋದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಇದರೊಟ್ಟಿಗೆ ಇನ್ನೊಂದು ಮಾತಿದೆ, ನಮ್ಮ ಜಿಲ್ಲೆಯ ಪ್ರಮುಖವಾದಂತ ಅಂಗ ಇನ್ನೂ ಬಗೆಹರಿದ ಕೆಂಪು ಕಲ್ಲು ಸಿ ಆರ್ ಝೆಡ್ ವ್ಯಾಪ್ತಿಯ ಮರಳಿನ ಸಮಸ್ಯೆ. ಭಾರತೀಯ ಜನತಾ ಪಾರ್ಟಿ ರಸ್ತೆಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ, ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪ್ರತಿಭಟನೆ ಮಾಡಿ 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 ಕೊನೆಯದಾಗಿ ಏನ್ ಮಾಡಬೇಕು ಅಂತೇಳಿ ಗೊತ್ತಾಗದೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರದ ಸೆಕ್ರೆಟರಿಗಳು, ರಾಜ್ಯ ಸರ್ಕಾರದ ಮೈನ್ಸ್ ಇಲಾಖೆ ಅಧಿಕಾರಿಗಳ ಹೋಗಿ ಸಮೀರ್ ಶುಕ್ಲನಿಂದ ಹಿಡಿದು ಎಲ್ಲ I A S ಅಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಮಾಡಿಕೊಂಡು ಅರ್ಧ ಅರ್ಧ ಗಂಟೆ ಚರ್ಚೆ ಮಾಡಿ, ಮೂರು ದಿವಸ ಕಾಯಿರಿ, ಎರಡು ದಿವಸ ಕಾಯಿರಿ. ಸ್ಪೀಕರ್ ಅಂತೂ ಬೆಂಗಳೂರಿನಲ್ಲಿ ಹೋಗಿ ಮೀಟಿಂಗ್ ಮಾಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ಮಾಡಿದ್ರು. ನನಗೆ ಬಹಳ ಆಶ್ಚರ್ಯ, ದುಃಖವೂ ಆಗತ್ತೆ. ಈ ರೀತಿಯ ಆಡಳಿತವನ್ನು ನಾವು ಯಾವತ್ತೂ ಮಾಡಿಲ್ಲ. ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು ನಾವು ಎರಡು ಮೂರು ಸಭೆಯನ್ನ ಬೆಂಗಳೂರಿನಲ್ಲಿ ಮಾಡಿದ್ದೇವೆ ಅಂತ ಹೇಳಂತ ಮಾತನ್ನು ಹೇಳಿದ್ರು. ಒಂದೇ ಒಂದು ಸಭೆಗೆ ನಮ್ಮ ಸಂಸದರಾಗಲಿ, ನಮ್ಮ ಜಿಲ್ಲೆಯ ಯಾವ ಶಾಸಕರಾಗಲಿ, ನಮ್ಮ ಜಿಲ್ಲೆಯ ಯಾವುದೇ ವಿಧಾನ ಪರಿಷತ್ ಬಿಜೆಪಿಯ ಬಿಜೆಪಿಯ ಯಾವುದೇ ಸದಸ್ಯರುಗಳು, ವಿಧಾನಸಭೆಯ ಸದಸ್ಯರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ನಮ್ಮ ಬಿಜೆಪಿ ಪಾರ್ಟಿಯಿಂದ ಗೆದ್ದ ಸಂಸದರಿಗೆ ಒಂದು ಸಾಮಾನ್ಯವಾಗಿ ಕನಿಷ್ಠವಾಗಿ ಹೇಳಿಲ್ಲ. ನೀವು ಎರಡು ಸಭೆಯನ್ನ ಮಾಡಿದ್ರು, ಮೂರು ಸಭೆಯನ್ನು ಮಾಡಿದ್ರೆ ಹೇಳ್ತೀರಿ, ಆಯ್ತು ಸಭೆ ಮಾಡ್ಕೊಳ್ಳಿ, ನಮ್ಗೇನ್ ತೊಂದರೆ ಇಲ್ಲ, ನಾವು ನಾವು ಬರೋದು ಬೇಡ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ನೀವು ಬಗೆಹರಿಸ್ಕೊಳ್ಳೋದು ಒಂದು ಸಾಮರ್ಥ್ಯ ಇದ್ದುಕೊಂಡು ಮಾಡಿ, ಬೇಗ ಬಗೆಹರಿಸಿ, ಕೂಲಿ ಕಾರ್ಮಿಕರ ಕಷ್ಟವನ್ನ ಕಣ್ಣೀರು ಒರೆಸಿ. ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ನಮ್ಮ ಜಿಲ್ಲೆಗೆ ಹೊಡೆತ ಬೀಳ್ತಾ ಇರೋದನ್ನು ಸರಿಪಡಿಸಿ. ಸಿಮೆಂಟ್ ವ್ಯಾಪಾರಿ, ಸ್ಟೀಲ್ ವ್ಯಾಪಾರಿ, ಕೂಲಿ ಕಾರ್ಮಿಕರು, ಮೇಸ್ತ್ರಿ, ಪೇ ಪೇಂಟ್ ವ್ಯಾಪಾರಿಗಳಿಂದ ಹಿಡಿದು ಎಲ್ಲ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂತ ಮೆಟೀರಿಯಲ್ ಇಂದ ಹಿಡಿದು ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಮೊನ್ನೆ ಒಬ್ಬರು ನನ್ನ ಹತ್ರ ಹೇಳ್ತಾ ಇದ್ರು, ನನ್ನ ಹತ್ರ ಬಂದು ಪರಂಗಿಪೇಟೆಯವರ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು. ಸರ್, ನಾನು ಜೀವಮಾನದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತ ಸರ್, ನಾನು ಯು ಟಿ ಖಾದರ್ ಗೆಲ್ಲಬೇಕಾದ್ರೆ ಬಹಳ ದೊಡ್ಡ ರೀತಿಯಲ್ಲಿ ಕಷ್ಟಪಟ್ಟಿದ್ದೇನೆ ಸರ್, ಆದರೆ ನನ್ನ ಸಿಮೆಂಟ್ ವ್ಯಾಪಾರ ಇವತ್ತು ಹತ್ತು ಶೇಕಡ ಬಂದು ನಿಂತಿದೆ, ಹೇಳಿ ನಮ್ಮ ಯು ಟಿ ಖಾದರಿಗೆ ಹೇಳಿ, ನೀವು ಅವರಿಗೆ ಕೆಲಸ ಮಾಡಿದ್ರಲ್ಲ ಹೇಳಿ ಅಂತ ಕೇಳಿದೆ. ಹಾಗೆ ಏನು ಮಾಡೋದು ಏನು ಮಾಡೋದು ಸರ್, ಅವ್ರು ಅಮೆರಿಕದಲ್ಲಿ ಹೋಗಿ ಕೂತಿದ್ದಾರಲ್ಲ ಅಂತ ಹೇಳ್ತಾರೆ. ದೇವರನ್ನೇ ಸತ್ಯ, ಸುಳ್ಳು ಹೇಳಲ್ಲ ನಾನು. ಇಲ್ಲಿ ಜನರು ಇಲ್ಲಿ ಇಷ್ಟು ಕಷ್ಟಪಟ್ಟಿದ್ದಾರೆ, ನೀವೇನೋ ಬಹಳ ದೊಡ್ಡ ಸಾಧನೆ ಮಾಡಿ, ಸರಿಯಪ್ಪ ಅಮೆರಿಕದಲ್ಲಿ ಹೋಗಿ ಸಾಧನೆ ಮಾಡಿ, ನಮ್ದೇನೋ ಪ್ರಶ್ನೆ ಇಲ್ಲ, ಆದರೆ ಇಲ್ಲಿ ಜನರ ಸಂಕಷ್ಟವನ್ನು ಸರಿಪಡಿಸಿಕೊಳ್ಬೇಕಾದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮುಖ್ಯಮಂತ್ರಿಗಳಿಂದ ಮೇಲಿನ ಸ್ಥಾನದಲ್ಲಿ ಪಡ್ಕೊಂಡಂತ ನೀವು ಅದನ್ನು ಬಗೆಹರಿಸಿಕೊಡ್ಬೇಕಿತ್ತು, ಜನರ ಕಣ್ಣೀರು ಒರೆಸಬೇಕಿತ್ತು ಅಂತ ಹೇಳುವಂಥದ್ದು ನಾವಿವತ್ತು ಹೇಳ್ತಾ ಇದ್ದೇವೆ. ಹಾಗಾಗಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಹೇಳಿದೆ, ನಾವು ಆಡಳಿತಕ್ಕೆ ಬಂದ್ರೆ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ನಾವು ನಾವು ಆಡಳಿತಕ್ಕೆ ಬಂದ್ರೆ ಪ್ರತ್ಯೇಕ ಮರಳು ನೀತಿಯನ್ನ ಮಾಡ್ತೇವೆ, ಸಿ ಆರ್ ಝೆಡ್ ವ್ಯಾಪ್ತಿಯಲ್ಲಿ ಇನ್ನೊಂದೇನು ಮಾಡ್ತೇವೆ ಅವರ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ. ಸ್ವಾಮಿ ಕಾಂಗ್ರೆಸ್ ಪಾರ್ಟಿಯ ಮೊನ್ನೆಯ ವಿಧಾನಸಭಾ ಚುನಾವಣೆ ಪ್ರಣಾಳಿಕೆ ಎರಡು ಕಾಲು ವರ್ಷ ಆಯ್ತು, ಎರಡು ವರ್ಷ. ಆ ಪ್ರಣಾಳಿಕೆ ಎಲ್ಲಿ ಪಚನಾಡಿಯ ಡಸ್ಟ್ಬಿನ್ನಿಗೆ ಹೋಗಿ ಬಿಸಾಡಿದಾರೋ ದೇವರೇ ಬಲ್ಲ. ಆ ಪ್ರಣಾಳಿಕೆ ನಾವು ತೋರಿಸ್ತೇವೆ. ಈಗ ಹೇಳಿದಿರಿ ನೀವು ಎರಡು ವರ್ಷದಿಂದ, ಸರಿಯಪ್ಪ ಎರಡು ಕಾಲು ವರ್ಷದಿಂದ ನೀವು ಸಿ ಆರ್ ಝೆಡ್ ವಲಯದ ಮರಳುನ ಕೆಲಸ ಕಾರ್ಯಗಳು ಸರಿಯಾಗಬೇಕು ಅಂತ ಹೇಳೋ ಕಾರಣ ಯಾವುದಾದ್ರೂ ಒಂದು ಸಭೆ ಮೈನ್ಸ್ ಇಲಾಖೆ ಮಂತ್ರಿಯಿಂದ ಹಿಡಿದು ಮೈನ್ಸ್ ಇಲಾಖೆ ಅಧಿಕಾರಿಗಳಿಂದ ಹಿಡಿದು ಯಾರು ಒಂದು ಸಭೆ ಮಾಡಿದ್ದು ನನಗೆ ಗೊತ್ತಿಲ್ಲ. ಶಾಸಕರಾಗಿ ನನಗೆ ಆಗ್ಲಿ, ಭರತ್ ಶೆಟ್ಟಿಗಾಗ್ಲಿ, ಉಮಾನಾಥ್ ಕೋಟ್ಯನ್ರಿಗಾಗ್ಲಿ ಯಾವುದೇ ಒಂದು ಮೀಟಿಂಗಿಗೆ ಆಹ್ವಾನ ಬಂದಿಲ್ಲ. ಅಂದ್ರೆ ನೀವು ಮೀಟಿಂಗೇ ಮಾಡಿಲ್ಲ. ಕೇಳಿದ್ರೆ ಹೇಳ್ತಾರೆ ನೀವೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಳಿ ಅಂತ ಕೇಳ್ತಾರೆ. ಅದು ಸಿ ಆರ್ ಝೆಡ್ ನಲ್ಲಿಯ ನೀತಿ, ಇನ್ನೊಂದು ಏನೇನೇನೋ ಮಾತಾಡ್ತೀರಿ, ಜನರನ್ನು ಮರಳು ಮಾಡ್ತೀರಿ. ಎಪ್ಪತ್ತೈದು ವರ್ಷ ಮರಳು ಮಾಡಿದಿರಿ, ಇದೇ ರೀತಿ ಇನ್ನೂ ಕೂಡ ಮರಳು ಮಾಡ್ತಾ ಇದ್ದಾರೆ. ಜನರಿಗೆ ಅರ್ಥ ಆಗಬೇಕು. ಹಾಗಾಗಿ ಈ ರೀತಿಯ ಕಟ್ಟಡ ಕಾರ್ಮಿಕರಿಂದ ಹಿಡಿದು ಇವತ್ತು ಕೊನೆ ಪಕ್ಷ ಕೆಲಸ ಇಲ್ಲದೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳುವಂಥ ಪರಿಸ್ಥಿತಿ ಕಾರ್ಮಿಕರದಾಗಿದೆ. ನಾವು ಈ ಭಾರತೀಯ ಜನತಾ ಪಾರ್ಟಿ ಇನ್ನು ಮುಂದೆ ಈ ಕೆಂಪು ಕಲ್ಲು ಮತ್ತು ಸಿ ಆರ್ ಝೆಡ್ ಸಮಸ್ಯೆಗಳಿಗಾಗಿ, ಸಿ ಆರ್ ಝೆಡ್ ಮರಳಿನ ಸಮಸ್ಯೆಗಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಜನರಿಗೋಸ್ಕರ, ಇದು ಜನರಿಗಾಗಿ, ಜನರಿಗೋಸ್ಕರ ಈ ಆದಂಥ ಲೋಪದೋಷದಿಂದಾಗಿ ಜನರಿಗೆ ಆಗುತ್ತಿರುವ ಸಮಸ್ಯೆ ಸಮಸ್ಯೆಗೆ ನಾವು ಭಾರತೀಯ ಜನತಾ ಪಾರ್ಟಿ ಇನ್ನೊಂದು ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಈಗಾಗಲೇ ನಾವು ಮೆಸ್ಕಾಂನ ಈ ಅವ್ಯವಸ್ಥೆಯ ಬಗ್ಗೆ ಈಗಾಗಲೇ ನಾವು ಮರೋಳಿಯ ಉಪವಿಭಾಗದ ಎದುರುಗಡೆ ಪ್ರತಿಭಟನೆಯನ್ನು ಮಾಡಲಾಗಿದೆ.
ಮರಳಿಯ ಉಪವಿಭಾಗದ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ. ಇನ್ನು ಮುಂದೆ ಮಂಗಳೂರು ನಗರ ದಕ್ಷಿಣದಲ್ಲಿರುವ ಮಣ್ಣಗುಡ್ಡೆ ಉಪವಿಭಾಗದಲ್ಲಿ ಇನ್ನು ಕೆಲವೇ ದಿವಸಗಳಲ್ಲಿ ಪ್ರತಿಭಟನೆ ಮಾಡ್ತೇವೆ. ತದನಂತರ ಅತ್ತಾವರದ ಉಪವಿಭಾಗದ ಎದುರುಗಡೆ ಪ್ರತಿಭಟನೆ ಮಾಡ್ತೇವೆ. ತದನಂತರ ಮೆಸ್ಕಾಂ ಎಂ ಡಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡ್ತೇವೆ. ಇವಾಗ ಒಂದು ಕಡೆ ಪ್ರತಿಭಟನೆ ಮಾಡುವಾಗಲೇ ನಮಗೆ ಪೊಲೀಸ್ ಇಲಾಖೆ ಮತ್ತು ಅಧಿಕಾರಿಗಳು ಪರ್ಮಿಷನ್ ಕೊಡಬಾರ್ದು ಅಂತ ಹೇಳುವಾಗ ಪರ್ಮಿಷನ್ ತಗೊಳ್ಬೇಕಾದ್ರೆ ಸಾಕಾಗಿ ಸಾಕಾಗಿದೆ. ಇನ್ನು ನಾವು ಪ್ರತಿಭಟನೆ ಇನ್ನಷ್ಟು ಮೆಸ್ಕಾಂ ಇಲಾಖೆ ಎದುರುಗಡೆ ಮಾಡ್ತಾ ಹೋದ್ರೆ ಈ ಕಾಂಗ್ರೆಸ್ನ ನಾಯಕರು ಅವರಿಗೆ ಅಲ್ಲಿ ಅನುಮತಿ ಕೊಡಬೇಡಿ, ತಾಲೂಕು ಪಂಚಾಯತ್ ಹೊರಗಡೆ ಮಾತ್ರ ಮಾಡಲಿ ಅಂತೇಳೋ ಮಟ್ಟಕ್ಕೆ ಇವರು ಮಾಡ್ತಾರೆ. ನೀವು ನೋಡಿ, ಅಂದ್ರೆ ಪ್ರತಿಭಟನೆ ಮಾಡ್ಲಿಕ್ಕೂ ಸ್ವತಂತ್ರ ಇಲ್ಲದಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳೋದು ಹೇಳಿಕ್ ಬಯಸ್ತೇನೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ನಾನು ಹೇಳ್ಕೊಂಡು ಕಾಂಗ್ರೆಸ್ಸಿಗೆ ನಾಚಿಕೆ ಆಗಬೇಕು. ನೀವು ಆಡಳಿತಕ್ಕೆ ಬಂದಾಗ ಹೇಳಿದ್ದೊಂದು, ಜನರಿಗೆ ಮಾಡುವಂಥ ದ್ರೋಹ ಒಂದು, ಇದು ಎಲ್ಲವನ್ನ ನಾನು ಜನರ ಎದುರುಗಡೆ ಇದನ್ನ ಸರಿಯಾಗಿ ಜನರಿಗೆ ದಾಖಲೆ ಸಮೇತ ತೋರಿಸ್ತಾ, ಜನರು ಜನರಿಗೆ ಕಾಂಗ್ರೆಸ್ನವರು ಮಾಡಿದಂಥ ಅನ್ಯಾಯವನ್ನ ಜನರ ಮುಂದೆ ಇಡ್ತಾ, ಇದಕ್ಕೆ ಕಾಂಗ್ರೆಸ್ನವರು ಜನರಿಗೆ ಡೋಂಗಿ ಮಾಡಿದ್ದನ್ನ ಸ್ಪಷ್ಟವಾಗಿದೆ, ನೀವು ಡೋಂಗಿಗಾರರು ಅಂತ ಹೇಳೋದು ಸ್ಪಷ್ಟವಾಗಿದೆ ಅಂತ ಹೇಳೋದು ಹೇಳ್ತಾ ಕಾಂಗ್ರೆಸ್ಸಿಗೆ ಛೀಮಾರಿ ಆಗ್ತಾ ಇದೆ.
ಕಾಮತ್ ಅವರೇ, ಈಗ ಈ ಯಾರು ಸರ್ಕಾರವ ಅಥವಾ ಬೇರೆ ಯಾವುದೋ ಸಂಸ್ಥೆಯ? ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಎಂಪ್ಲಾಯಿಗಳಿಗೆ ಗ್ರಾಜ್ಯುಟಿ ಕೊಡ್ಲಿಲ್ಲ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತರ ನಂತರ ಯಾವ ಸರ್ಕಾರ ಇದ್ದದ್ದು?
ನಾನು ಒಂದು ಕೇಳ್ತೇನೆ, ಎರಡು ಸಾವಿರದ ಇಪ್ಪತ್ತರ ನಂತರ ಇಪ್ಪತ್ತರ ಸಂದರ್ಭದಲ್ಲಿ ಯಾವ ಸರ್ಕಾರ ಇತ್ತು? ಎರಡು ಸಾವಿರದ ಇಪ್ಪತ್ತರ ನಂತರ ಪಿಂಚಣಿ ಕೊಡಬೇಕಾದರೂ ಸರ್ಕಾರದ ಜವಾಬ್ದಾರಿ. ಸರ್ಕಾರದ ನಾನು ಹೇಳ್ತಾ ಇದ್ದೇನೆ, ಸರ್ಕಾರ ಪಿಂಚಣಿಯನ್ನು ಕೊಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ, ಇದರಲ್ಲಿ ಎರಡನೇ ಮಾತಿಲ್ಲ. ನೀವು ಪಿಂಚಣಿಯನ್ನು ಕೊಡಬೇಕು ಅಂತೇಳಿ ಜನರಿಗೆ ಯಾಕೆ ಹೊರೆ ಹಾಕ್ತೀರಿ ಅಂತ ಹೇಳೋದು ಪ್ರಶ್ನೆ ನಂದು. ಪಿಂಚಣಿಯನ್ನು ಯಾವ ಸರ್ಕಾರ ಈ ಈ ಸಂದರ್ಭದಲ್ಲಿ ನಾವು ನಮ್ಮ ಆಡಳಿತ ಇದ್ರೆ ನಾವು ಹೇಗೆ ಆಡಳಿತ ಮಾಡಬೇಕು ಅಂತ ನಾವು ತೋರಿಸ್ಕೊಡ್ತಿದ್ದೆವು. ನಾನು ಹೇಳುವಂಥದ್ದು ಜನರಿಂದ ನೀವು ತೆಗೆದುಕೊಳ್ಳಿ ಅಂತ ಹೇಳುವಂಥದ್ದು ಯಾಕೆ ಅದನ್ನು ನೀವು ಮಾನದಂಡವನ್ನು ಮಾಡ್ತೀರಿ? ನೀವು ಸರ್ಕಾರ ಯಾವುದು ಏನು ಅಂತ ಕೇಳುವಂಥದ್ದು ಪ್ರಶ್ನೆಗಿಂತ ನನ್ನ ಪ್ರಶ್ನೆ ಸ್ಪಷ್ಟ. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ತಿಂಗಳ ಬಿಲ್ಲನ್ನು ತೆಗೆದು ನೋಡಿದಾಗ ಆ ಪಿಂಚಣಿ ಇರಲಿಲ್ಲ, ಈಗ ಪಿಂಚಣಿ ಬಂದಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಜನರಿಗೆ ಹೊರೆ ಬಿತ್ತು ಅಂತ ಹೇಳೋದು ಸ್ಪಷ್ಟ. ಅದರ ಮುಂಚೆ ಎಲ್ಲ ದಾಖಲಾತಿಗಳು ಯಾರ್ಯಾರು ಏನು ಮಾಡಿದ್ದಾರೆ, ಅವರಿಗೆ ಯಾಕೆ ಪಿಂಚಣಿ ಬಂದಿಲ್ಲ, ಅದೆಲ್ಲ ಅದರ ಕಾಗದ ಪತ್ರಗಳು ಏನಾಗಿದೆ, ಇದನ್ನ ಎಲ್ಲ ಮಾಡಿದ್ರು. ಏನೇ ಕಾಗದ ಪತ್ರಗಳು ಯಾವ ಸರ್ಕಾರ ಮಾಡಿದ್ರು ಕೂಡ, ಯಾವುದನ್ನೆಲ್ಲ ಪತ್ರಗಳು ತೋರಿಸಿದ್ರು ಕೂಡ ಜನರಿಗೆ ಹೊರೆ ಹಾಕಿದ್ದು ಯಾವಾಗ? ಪತ್ರ ವ್ಯವಹಾರ ತುಂಬಾ ಮಾಡ್ತೇವೆ, ಈಗ ಆಚೆ ಈಚೆ ಕಳಿಸ್ತಾ ಇರ್ತೇವೆ. ಜನರಿಗೆ ಹೊರೆ ಬಂದದ್ದು ಯಾವಾಗ? ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ.
ಸರ್, ಈಗ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಅದಾಲತ್ ಮಾಡಿತ್ತು ಮಂಗಳೂರಲ್ಲಿ. ಆವಾಗ ಇದು ಮೆಸ್ಕಾಂನ ಮೆಸ್ಕಾಂನವರು ಕೋರ್ಟಿಗೆ ಹೋಗಿದ್ರಂತೆ. ಅಂದರೆ ಗ್ರಾಹಕರು ಯಾರೋ ಹೋದ್ದು ಮೆಸ್ಕಾಂನ ಪರವಾಗಿ, ಗ್ರಾಹಕರೇ ಹೇಳಿದ್ದು ಹಾಕಿ ಅಂತೇಳಿ ಹಂಗೆ ಹೇಳ್ತಾರೆ ಅವರು.
ಒಂದು ಒಳ್ಳೇದಾಗಿದೆ.
ನಾಳೆ ನಾನೊಂದು ನನಗೂ ನನಗೂ ನಾನೊಂದು ಹೇಳ್ತೇನೆ, ನನಗೆ ನನ್ನದೊಂದು ಇದ್ದಿದ್ದೆ ಮಾರ, ನನ್ನನ್ನು ಜೈಲಿಗೆ ಹಾಕಿ ಅಂತ. ನಿಮ್ಮನ್ನೆಲ್ಲ ಹೋಗಿ ಜೈಲಿಗೆ ಹಾಕಿದ್ರೆ ಯಾರೋ ಒಬ್ಬರು ಗ್ರಾಹಕರು, ನಾನು ಹೇಳುದು ಒಬ್ಬ ಗ್ರಾಹಕರು ಹೇಳಿ, ನಾನು ಅಂತ ಹೇಳಿದಲ್ಲ, ಒಬ್ಬರು ಗ್ರಾಹಕರು ಹೋದ್ರು, ನಾನು ಹೇಳುದು ಯಾರು ಗ್ರಾಹಕರು ಹೋದ್ರು. ನಾಳೆ ಪ್ರತಿಯೊಂದು ವಿಚಾರಗಳು ಕೊನೆಯದಾಗಿ ಹೊರೆ ಆಗುವುದು ಬಡವನಿಂದ ಹಿಡಿದು ಶ್ರೀಮಂತನ ತನಕ. ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಅಂತ ಹೇಳಿದ್ರೆ ಒಂದು ಐದು ಲಕ್ಷದಿಂದ ಹತ್ತು ಲಕ್ಷ ಬಿಲ್ ಬರುವಂತ ಇಂಡಸ್ಟ್ರಿಗಳಿಗೆ ಆಲ್ಮೋಸ್ಟ್ ಐವತ್ತು ಸಾವಿರದಿಂದ ಒಂದು ಲಕ್ಷ ಬರ್ತಾ ಇದೆ ಈಗ.
ಬಟ್ ಇವರು ಏನು ಹೇಳ್ತಿದ್ದಾರೆ ಅಂದ್ರೆ, ಗ್ರಾಹಕರೇ ಹೇಳಿದ ಮೇಲೆ ನಾವು ಬೇಡ ಅಂದ್ರು ಕೋರ್ಟ್ ಆದೇಶ ಉಂಟಲ್ಲ ಅಂತ.
ನಾನು ಒಬ್ಬ ಒಬ್ಬ ಗ್ರಾಹಕರು ನಾಲ್ಕು ಗ್ರಾಹಕರ ಕೋರ್ಟಿಗೆ ಹೋದಾನ ಅಂತ ಹೇಳಿದೆ. ನಾನು ಹೇಳಿದೆನಲ್ಲ, ಆ ಎಲ್ಲ ವಿಚಾರದ ಬಗ್ಗೆ ನನ್ನದು ಯಾವುದೇ ಪ್ರಶ್ನೆ ಇಲ್ಲ. ನಾನು ಯಾವ ರೀತಿಯಲ್ಲಿಯೂ ಮಾತಾಡಲ್ಲ, ಅದರ ಬಗ್ಗೆ ಚರ್ಚೆ ಇಲ್ಲ ನನ್ನದು. ಕೋರ್ಟ್ ಆದೇಶಗಳು ಏನು, ಇನ್ನೊಂದೇನು, ಈ ಹಿಂದೆ ಯಾರು ಯಾರಿಗೆ ಪತ್ರ ಬರೆದಿದ್ದಾರೆ, ಅದರ ಯಾವುದೇ ಬಗ್ಗೆ ಪರಿಚಯ ಇಲ್ಲ. ನನಗೆ ನಾನು ಹೇಳುವಂಥದ್ದು, ಈ ಬಿಲ್ ಬಂದದ್ದು ಈ ಬಿಲ್ ಬಂದದ್ದು ಕಾಂಗ್ರೆಸ್ ಆಡಳಿತದಲ್ಲಿ ಜನರಿಂದ ತೆಗೆದುಕೊಳ್ಳುವಂಥದ್ದು, ಇದು ನನ್ನದು ವಿರೋಧ ಇದೆ, ಇದು ಜನರಿಗೆ ಹೊರೆ ಆಗ್ತಾ ಇದೆ, ಇಷ್ಟೇ ನನ್ನ ಪ್ರಶ್ನೆ. ಮತ್ತೆ ನೀವು ಸರ್ಕಾರದ ಆಡಳಿತ, ನಾನು ಹೇಳಿದೆಲ್ಲ ಸರಿ ಆಯ್ತು. ಹಾಗಾದ್ರೆ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ತುಂಬಾ ಪತ್ರ ವ್ಯವಹಾರ ಮಾಡಿದೆ, ಅದಕ್ಕೆ ಕಾರಣೀಕರ್ತ, ಅದಕ್ಕೆ ಪುಷ್ಟಿ ಆಗ ಮುಂಚಿನ ಪತ್ರ ವ್ಯವಹಾರಗಳಿಂದ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಇರುವಾಗ ತೆಗೆದುಕೊಂಡಂತ ನಿರ್ಣಯಗಳು ನೀವು ಹಿಂಪಡ್ಕೊಂಡಿದ್ದೀರಲ್ಲ. ನಾವು ಗೋಹತ್ಯೆ ಕಾನೂನನ್ನು ಮಾಡಿದ್ದೇವೆ, ನೀವು ಹಿಂಪಡ್ಕೊಂಡಿದ್ದೀರಿ. ಹಾಗೆ ಇದನ್ನು ಹಿಂಪಡ್ಕೊಳ್ಳಿಲ್ಲ, ತಾಕತ್ತು ಮಾಡ್ಕೊಳ್ಳಿ. ಜನರಿಗೆ ಹೊರೆ ಹಾಕಬೇಡಿ ಅಂತ ಹೇಳುವ ಪ್ರಶ್ನೆಯಲ್ಲಿ ನನ್ನ ಮಾತು. ನಾನು ಜನರ ಪರವಾಗಿ ಜನರ ಆಯ್ಕೆ ಮಾಡಿಕೊಂಡಂತ ಒಂದು ಶಾಸಕ, ಜನರಿಗೆ ಹೊರೆ ಆಗಬಾರ್ದು ಅಂತ ಹೇಳಿ ನನ್ನ ಪ್ರಶ್ನೆವಾದಂತ ಇದು. ಮತ್ತೆ ಕಾರಣಗಳನ್ನ ಇವತ್ತು ನಮ್ಮದು ನಾವು ನಮ್ಮ ಅವಧಿಯಲ್ಲಿ ಆಗಿದೆ ಅಂತೇಳಿ ಯಾರೋ ಒಬ್ಬರು ಬೆರಳು ತೋರಿಸಿದ ಕಾರಣ ಅದು ಹಿಂದಿನ ಅವಧಿಯಲ್ಲಿ ಆಗಿತ್ತು, ಸಹಜವಾಗಿ ಓಡಿ ಹೋಗುವಂತ ಪ್ರಯತ್ನಗಳನ್ನು ಮಾಡ್ತಾರೆ.